ಜಾತ್ರೆಯಲ್ಲಿ ಪ್ರಾರಂಭ ಮಾಡ್ತೇವೆ. ನಂತರ 3 ದಿವಸದ್ದು ಕಿತ್ತೂರಿನಲ್ಲಿ ಉತ್ಸವ ಮಾಡ್ತೇವೆ. ಇದು ಪ್ರತಿ ವರ್ಷ ನಡೆಯುವಂತ ಒಂದು ಕಾರ್ಯಕ್ರಮ, ನಮ್ಮ ಜಿಲ್ಲೆಗೆ ಹೆಮ್ಮೆ ಇರುವಂತ ಒಂದು ಕಾರ್ಯಕ್ರಮ.
5 ಕೋಟಿ ಬರ್ತಾ ಇದೆ. ಜಾಸ್ತಿ ಮಾಡೋದು ಉತ್ಸವಕ್ಕೆ ವಿಶೇಷ ಅನುದಾನ ಕೊಡ್ತಾ ಇಲ್ಲ.
ಹೌದು, ಹೆಚ್ಚು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಕಡಿಮೆ ಇದೆ ಬಹಳ.
ಸರಿ, ಮೈಸೂರು ಮಾದರಿಯಲ್ಲಿ ಮಾಡಬೇಕು, ಡ್ರೋನ್ ಶೋ ಅವೆಲ್ಲವೂ ಕೂಡ ಆಗ್ಬೇಕು ಅನ್ನುವಂಥದ್ದು.
ಎಲ್ಲ ಮಾಡ್ತಾ ಇದ್ದೇವೆ.
ನೆಕ್ಸ್ಟ್ ಇಯರ್ ಏನಾದ್ರು
ಕಿತ್ತೂರಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ನಾಳೆ ಮೈಸೂರು ಮಾದರಿಯಲ್ಲಿ ಮಾಡ್ಲಿಕ್ಕೆ ಆಗೋಲ್ಲ, ಅದಕ್ಕೆ ಬಹಳ ದೊಡ್ಡ ಪ್ರಮಾಣ ಬರುತ್ತೆ. ಆದ್ರೂ ನಾವು ನಮ್ಮ ಶಕ್ತಿ ಮೀರಿ ವಿಶೇಷ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ನಿನ್ನೆ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, 2028ಕ್ಕೆ ಏನು ಸಿದ್ದರಾಮಯ್ಯ ಅವರ ನಂತರ ಸೈದ್ಧಾಂತಿಕವಾಗಿ ಹಿನ್ನೆಲೆ ಇರ್ತಕ್ಕಂತ ವ್ಯಕ್ತಿಗಳು ನಾಯಕತ್ವ ವಹಿಸ್ಕೊಳ್ಬೇಕು ಅನ್ನೋ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು, ತಮ್ಮ ಪಕ್ಕದಲ್ಲೇ ಕುಳಿತುಕೊಂಡು ತಮ್ಮ ಸಮ್ಮುಖದಲ್ಲೇ ಹೇಳಿರುವಂತದ್ದು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ತಾವು ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಯಾವ ರೀತಿಯಲ್ಲಿ ಇದಾಗ್ತಾ ಇದೆ.
ಅದು ಪಕ್ಷ ನಿರ್ಧಾರ ಮಾಡಬೇಕು. ನಾವು ಯಾರು ಅವರ ತಮ್ಮ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ದಾರೆ. ಆದ್ರೆ ಅಂತಿಮವಾಗಿ ಪಕ್ಷ ಶಾಸಕರು ತೀರ್ಮಾನ ಮಾಡ್ಬೇಕು. ಅದನ್ನು ಬಹಳ ದಿನಗಳಿದೆ ಕಾದು ನೋಡೋಣ.
ಸರ್, ಈಗ ಇಂಥ
ಸಿದ್ದರಾಮಯ್ಯ ನಂತರ Satish Jarkiholi ಅಹಿಂದ ನಾಯಕರು ಅಂತ ರಾಜ್ಯ ಜನ
ಈ ಸದ್ಯಕ್ಕೆ ಹೇಳಕ್ಕಾಗಲ್ಲ, ಪಕ್ಷ ತೀರ್ಮಾನ ಮಾಡಬೇಕು ಯಾರು ನಾಯಕ ಅಂತ.
ಯಾಕಂದ್ರೆ ಯತೀಂದ್ರ ಅವ್ರು ಹೇಳ್ತಾರೆ, ಹಿರಿಯರು ಮತ್ತೆ ಏನು
ಶಕ್ತಿ ಜಾರಕಿಹೊಳಿ ಅವರಿಗಿದೆ ಅಂತ.
ಅಲ್ಲ, ಮಾಡೋಂತ ಪ್ರಯತ್ನ ಮಾಡ್ತಾ ಇದ್ವಿ, ಎಲ್ಲರ ಜೊತೆಗಳು ಹೋಗುವಂತ ಪ್ರಯತ್ನ ಮಾಡ್ತೀವಿ. ಅಂತಿಮವಾಗಿ ಪಕ್ಷ ಮುಖ್ಯ.
ತಾವು ಅಹಿಂದ ಹೋರಾಟದ ಮೂಲಕ ರಾಜಕಾರಣಕ್ಕೆ ಬಂದವರು, ಅಂದ್ರೆ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರ ಜೊತೆ ಅಹಿಂದ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು, ಜೊತೆಗೆ ಅವರು ಮುಖ್ಯಮಂತ್ರಿ ಆದ್ರೂ ಸಹಿತ ತಾವು ಅಹಿಂದ ಹೋರಾಟವನ್ನ ಮುನ್ನಡೆಸ್ಕೊಂಡು ಹೊಂಟಿದ್ದೀರಿ. ಅಂತ ಸಂದರ್ಭದಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಹಿಂದ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ
ಅಲ್ಲ, ಐದನಾಗ್ತಾ ಇದ್ದೇ ಇದೆ, ಅದರ ಪ್ರಶ್ನೆ ಅಲ್ಲ. ಮುಂಚೆ ಇದೆ, ಇವತ್ತು ಇರ್ತದೆ, ನಾಳೆ ಕೂಡ ಅದು ಇದ್ದೇ ಇರುತ್ತೆ. ಅದು ಇಲ್ಲದೆ ರಾಜಕಾರಣ ಮಾಡ್ಲಿಕ್ಕೆ ಆಗೋಲ್ಲ. ಅದು ಈಗೆಲ್ಲಾನು ಇವತ್ತೇ ಜೋಡಿಸ್ಲಿಕ್ಕೆ ಆಗೋಲ್ಲ, ಕಾಯ್ಬೇಕಷ್ಟೇ.
ಸರ್, ಈಗ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳೋ ಪ್ರಕಾರ ಈ ಒಂದು ಸಿದ್ದರಾಮಯ್ಯ ಅವರ ನಂತರದ ಸ್ಥಾನವನ್ನ ತುಂಬು ಶಕ್ತಿ Satish Jarkiholi ಅವರಿಗಿದೆ.
ನಾವು ಹೇಳಲ್ಲ 28 ಕ್ಲೇಮ್ ಅಂತ ಹೇಳಿರಲ್ಲ.
ಸರ್, ತಾವು 28ಕ್ಕೆ ತಾವ್ ಏನ್ ಹೇಳ್ತಾ ಬಂದಿದ್ದೀರಿ, ಇದಕ್ಕೂ ಈಗಲೂ ಅದಕ್ಕೆ ಬಂದಿದ್ದೀರಾ? ಯಾಕಂದ್ರೆ 2028ಕ್ಕೆ ಸಿಎಂ ಸ್ಥಾನಕ್ಕೆ ನಾನು ಆಕಾಂಕ್ಷಿ ಅನ್ನೋ ಮಾತನ್ನ ಹೇಳಿದಿರಿ.
ಅಲ್ಲ, ಅದು ಹೇಳಿದಿಲ್ಲ, ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದೀವಿ. ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಬೇಕು.
ಅಲ್ಲ, ಪಕ್ಷ ಸರಿ, ಪಕ್ಷ ತೀರ್ಮಾನ ಮಾಡ್ಬೇಕು ಅಂದ್ರೂ ಕೂಡ ಸಿದ್ದರಾಮಯ್ಯ ರೋಲ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸರ್. ಈಗ ಯಾಕಂದ್ರೆ ಹೇಳಿದ್ದೆ ಯತೀಂದ್ರ ಅವರೇ ಹೇಳಿದ್ದೆ.
ಇಲ್ಲಿ ಎಲ್ಲಾನು ಇವತ್ತು ಕಾಗ್ದೆಯಲ್ಲಿ ನಿರ್ಣಯ ಮಾಡ್ಲಿಕ್ಕೆ ಆಗೋಲ್ಲ. ಇನ್ನು 30 ತಿಂಗಳಿದೆ, ನಂತರ ಏನೇ ಬೆಳವಣಿಗೆ ಆಗತ್ತೆ, ಪಕ್ಷ ಶಾಸಕರು ಹವಾಮಾನ ವಾತಾವರಣ ಮೇಲೆ ಎಲ್ಲ ಡಿಪೆಂಡ್ ಆಗತ್ತೆ.
ಸರ್, ಇದು ಇಷ್ಟೊಂದು ಯಾಕೆ ಮಹತ್ವ ಪಡೆದಿದೆ ಅಂದ್ರೆ ಸಿಎಂ ಅವ್ರ ಮಗನೇ ಹೇಳಿರುವಂತ ಕಾರಣಕ್ಕಾಗಿ ಬಹಳಷ್ಟು ಇದ್ರದ್ದು ಮಹತ್ವ ಪಡೆದಿರುವಂತದ್ದು.
ಸರ್, ಯತೀಂದ್ರ ಅವರು ಅವ್ರ ಹೇಳಿಕೆ ಅಲ್ಲ, ಇದು ಪಕ್ಷದ.
ಅದೇನ್ರಿ ಚರ್ಚೆ ಆಗಿದೆ ಸರ್ ಆ ರೀತಿಯಲ್ಲಿ?
ಈಗ ತಿಮ್ಮಾಪುರ ಅವ್ರು ಹೇಳಿದಕ್ಕೂ ಅಷ್ಟು ಮಹತ್ವ ಬರಂಗಿಲ್ಲ. ಈಗ ಯತೀಂದ್ರ ಅವ್ರು ಹೇಳಿದ್ರು.
ಇಲ್ಲ, ಈಗ ನೋಡಿ, ಅವ್ರು ಹೇಳಿದ ಅದು ವೈಯಕ್ತಿಕ ಅಭಿಪ್ರಾಯ ತಿಳಿದೀನಿ. ಎಲ್ಲರೂ ಹೇಳಲಿಕ್ಕೆ ಸ್ವತಂತ್ರ ಇದಾರ, ಅಧಿಕಾರ ಇದೆ, ಹೇಳಿದಾರ ಅಷ್ಟೇ. ಅದು ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ.
ಸರ್,
ಏ, ಇಲ್ಲ ಇಲ್ಲ, ಅದು ಯಾವ್ದು ಗೊತ್ತೇ ಇಲ್ಲ.
ಅಲ್ಲ, ಕಾಂಗ್ರೆಸ್ ಪಕ್ಷವನ್ನು ಕೂಡ ಮುನ್ನಡೆಸುವ ಶಕ್ತಿ ಸಿದ್ದರಾಮಯ್ಯ ಅವರಿಗಿದೆ ಅನ್ನುವಂಥದ್ದನ್ನು ಕೂಡ ಹೇಳಿರುವಂತದ್ದು.
ನೋಡೋಣ, ಕಾದ್ ನೋಡೋಣ, ಸದ್ಯ ಎಲ್ಲ ಹೇಳಿ.
Yeah.